2 ಅಂಕ ಉಡುಪಿ ತಂಡಕ್ಕೆ. ಡೆಲ್ಲಿ ತಂಡದ ಆಟಗಾರ್ತಿಯಿಂದ ರೈಟ್. ಉಡುಪಿ ತಂಡದ ಮೇಲೆ ದಾಳಿ. ಅಲ್ವಿನ ನಿಂದೆಟ್ ಪ್ರೈಸ್ ಹೇಳ. ಮತ್ತೆ 2 ಅಂಕ ಡೆಲ್ಲಿ ತಂಡಕ್ಕೆ. Jersey number 3 2 out. Third quarter final ಪಂದ್ಯ ಇದು. ಕಾದ್ ನೋಡಬೇಕು. ಮನವಿ ಮಾಡ್ತಿದ್ದಾರೆ ಉಡುಪಿ ತಂಡದ ಆಟಗಾರ್ತಿ. ಯಾವುದೇ ಅಂಕಿಲ್ಲ.
ನೀರು ಮಟನ್ ಕೊಡ ರೈಸ್ ಹೆಚ್ಚಾಗ.
3-5, 2-6, 6 Udupi, 2 Delhi. 2-6.
ಒಂದು ನಿಮ್ಮ ಹಣವನ್ನು ಸ್ವೀಕರಿಸಿಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ಳಿ.
ಉತ್ತಮವಾದ ಆಟ ಉಡುಪಿ ತಂಡದ ಆಟಗಾರ್ತಿಯಿಂದ.
ಮಾಜಿ ವ್ಯಾಪಾರಸ್ಥರು ದಸ್ಗೀರ್ ಶೇಖ್ ಅವರು ನೀಡಿದಂತ 501ನ್ನು ತೆಗೆದುಕೊಂಡು ಹೋಗಬೇಕು.
ಏ ಸಾಯ್ತಿರು.
ಜೆರ್ಸಿ ನಂಬರ್ 5 दिल्ली के right raider, left raider, left से राइट करते हुए advance tackle fail.
live ಐತಿಗಪ್ಪ.
1 points go to Delhi.
ದೆಹಲಿಗೆ ಮತ್ತೊಂದು ಅಂಕ.
3-6 in favour of Udupi. 6-3, 3 Delhi, 6 Udupi.
ಏನ
ಮತ್ತೆ ಜರ್ಸಿ ನಂಬರ್ 8 ಉಡುಪಿ ತಂಡದ ಬಲಾಢ್ಯ ಆಟಗಾರರಿಂದ ದಾಳಿ. ಲೆಫ್ಟ್ ನಿಂದ ರೈಟ್ ಕಾರ್ನರ್ ಮೇಲೆ ಚಾರ್ಜ್. ಕಾದು ನೋಡೋಣ. ಮತ್ತೆ
ರವಿ ರವಿ ಮಾಲಿಪುರ್ ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಕರಿಯತ್ತಾರ
ಏ ಪರ್ಸೆ ಚೇರ್ ಇಟ್ಕೊಂಡು ಅಲ್ಲೇ ಹೋಗ್ಬೇಕು ಕುಂಡ್ರಾತಾರ ನೋಡು, ಎಬ್ಸ್ ಎಲ್ಲಾರು ಅವ್ರನ್ನ.
ರವಿ ಮಾಲಿಪುರ ಅವರು ವೇದಿಕೆಗೆ ಬರಬೇಕು.
ಬರ್ರಿ ಬರ್ರಿ.
ಮತ್ತೊಮ್ಮೆ ಉಡುಪಿ ತಂಡದ ಆಟಗಾರ್ತಿಯಿಂದ ದಾಳಿ. ಲೆಫ್ಟ್ ನಲ್ಲಿ ಬಾಕ್ ಲೈನ್ ಕ್ರಾಸ್ ಮಾಡಿ ಕಿಕ್ ಮಾಡುವ ಪ್ರಯತ್ನ, ಹ್ಯಾಂಡ್ ಟಚ್ ಪ್ರಯತ್ನ, ಸೆಂಟರ್ ಮೇಲೆ ಚಾರ್ಜ್. 1 ಅಂಕ ಉಡುಪಿ ತಂಡಕ್ಕೆ. 7-3 in favour of Udupi.
ಮತ್ತೆ ಜರ್ಸಿ ನಂಬರ್ 5, ದೆಹಲಿ ತಂಡದ ಅದ್ಭುತ ಆಟಗಾರ್ತಿ, ಮೂರ್ತಿ ಚಿಕ್ಕನಾದರು ಅದ್ಭುತವಾದ ಒಂದು ಆಟ. ಬರ್ರಿ ಮಾಲಿಕ್ಪುರ್ ಸರ್ಕಾರ. ಜಾಹೀರಾತು ಪ್ರಾಯೋಜಕರಾದಂತಹ ರವಿ ಮಾಲಿಕ್ಪುರ್ ಅವರು ಪಂದ್ಯ ವೀಕ್ಷಿಸಲು ಬಂದಿದ್ದಾರೆ. ಸಂಘಟಕರ ಪರವಾಗಿ ಅವರಿಗೆ ತುಂಬ ಸ್ವಾಗತ. ಮತ್ತೆ ಜರ್ಸಿ ನಂಬರ್ 8.
ಅಲ್ವಿನ ಪ್ರೈಸ್ ಏನಾರ?
ಅದ್ಭುತ ಆಟ. ಸರ್, ನೆಕ್ಸ್ಟ್ ಮ್ಯಾಚ್ ಅನೌನ್ಸ್ ಮಾಡಿ. ಲಾಸ್ಟ್ ಕ್ವಾರ್ಟರ್ ಫೈನಲ್ ಮ್ಯಾಚ್. इस टूर्नामेंट का आखिरी क्वार्टर फाइनल मैच बिटवीन
ಹಾವೇರಿ ಮತ್ತು ಗಂಗಾ ತೀಡ್ ತಂಡದವರು ರೆಡಿಯಲ್ಲಿ ಇರಬೇಕು. ಹಾವೇರಿ ಮತ್ತು ಗಂಗಾ ತೀಡ್.
Third raid, do or die.
Deciding raid.
Decide ಮಾಡು ಇಲ್ಲವೇ ಮಡಿ, ಪಕ್ ಬಡಿ ಇಲ್ಲ ಸಿಕ್ ಸಾಯ್. देखना पड़ेगा, कुछ तो होता है, एक टीम तो एक अंक आता है. ಬೋನಸ್.
ಬೋನಸ್ ಅಂಕ.
ದಿಲ್ಲಿ, 4-7 in favour of Udupi. ಅದ್ಭುತವಾದ ಕಬಡ್ಡಿಯ ಪ್ರದರ್ಶನ ಉಡುಪಿ ತಂಡದಿಂದ ಮೂಡಿ ಬರ್ತಾ ಇದೆ.
ಏ ಎಲ್ಲರಿಗೂ
3 ಅಂಕಗಳ ಮುನ್ನಡೆ ಉಡುಪಿ ತಂಡಕ್ಕೆ.
ಎಲ್ಲರಿಗೂ ಕೊಡ್ಸತ್ತೀರಿ.
ಕಾದು ನೋಡೋಣ ದಿಲ್ಲಿ ತಂಡ ಯಾವ ರೀತಿ ಕಮ್ಬ್ಯಾಕ್ ಮಾಡುತ್ತಂತ. ಮತ್ತೆ ಜೆರ್ಸಿ ನಂಬರ್ 5, ದಿಲ್ಲಿ ತಂಡದ ಆಟಗಾರ್ತಿಯಿಂದ ದಾಳಿ. ಲೆಫ್ಟ್ ಇನ್ ಮೇಲೆ ಚಾರ್ಜ್ ಮಾಡ್ತಾ ಇದ್ದಾರೆ. ಉತ್ತಮವಾದ ಹಿಡಿತ, ಹಿಡಿತ ವಿಫಲ. 2 ಅಂಕ.
ಎಷ್ಟು ಅಂಕ ಅಂತ ಕಾದ್ ನೋಡ್ಬೇಕು.
2 ಅಂಕ, 3 ಅಂಕ.
ಮತ್ತೆ
ಸೂಪರ್ ರೈಡ್.
ಡೆಲ್ಲಿ ತಂಡಕ್ಕೆ.
ಈಚ್.
Super raid.
7.
Third raid, deciding raid.
Do or die, ಮಾಡು ಇಲ್ಲವೇ ಮಡಿ. ಉತ್ತಮವಾದ ಹಿಡಿತ.
ಮತ್ತೆ
1 ಅಂಕ ದಿಲ್ಲಿ ತಂಡಕ್ಕೆ, 8-7. First half time, time out taken by Delhi. 8 Delhi, 7 Udupi. 7-8 पर रोमांच पर एक खेल चल रहा है. सिर्फ एक अंक से उडुपी पीछे है, सिर्फ एक अंक से दिल्ली आगे है. Next match Ganga Sports versus Haveri. Next last quarter final match ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಉಡುಪಿ ತಂಡಕ್ಕೆ ಒಂದು ಸುವರ್ಣ ಅವಕಾಶ. ಈ ಆಟಗಾರ್ತಿಯನ್ನು ಹಿಡಿದ್ರೆ ತಂಡಕ್ಕೆ 2 ಅಂಕ ತೆಗೆದುಕೊಳ್ಬಹುದು. ಆದರೆ ದಿಲ್ಲಿ ತಂಡ ಸಮಯ ವ್ಯರ್ಥ ಮಾಡುವ ಒಂದು ಟ್ಯಾಕ್ಟಿಕ್ಸ್ಗೆ ಅಳವಡಿಸಿಕೊಳ್ಳ ಇದೆ. ಸಮಯ ವ್ಯರ್ಥ ಮಾಡುವ ಒಂದು ತಮ್ಮ ಆಟದಲ್ಲಿ ಪ್ಲಾನ್ ಮಾಡಿದ್ದಾರೆ. ಮತ್ತೆ ಉಡುಪಿ ತಂಡದ ಜರ್ಸಿ ನಂಬರ್ 3ನೇ ನಂಬರ್ ಆಟಗಾರ್ತಿಯಿಂದ ದಾಳಿ. 6-7. Running hand touch, 1 point to Udupi. 8 each, 8 ಸಮ. ಮತ್ತೆ ಜರ್ಸಿ ನಂಬರ್ 5 ದಿಲ್ಲಿ ತಂಡದ ಆಟಗಾರ್ತಿಯಿಂದ ಉಡುಪಿ ಅಂಕಣದ ಮೇಲೆ ದಾಳಿ. ಲೆಫ್ಟ್ ನಿಂದ ರೈಟ್ಗೆ ಚಾರ್ಜ್. ಆದರೂ ಮತ್ತೆ ಸಮಯ ವ್ಯರ್ಥ ಮಾಡುವ ಒಂದು ಪ್ಲಾನಿಂಗ್ ನೊಂದಿಗೆ ದಿಲ್ಲಿ ತಂಡದ ಆಟಗಾರ್ತಿ ಆಡ್ತಾ ಇದ್ದಾಳೆ. ಮತ್ತೆ ಜರ್ಸಿ ನಂಬರ್ 3 ಉಡುಪಿ ತಂಡದ ಆಟಗಾರ್ತಿಯಿಂದ ದಾಳಿ. ಕೊನೆಯ ದಾಳಿಯಲ್ಲಿ ಉತ್ತಮವಾಗಿ ರನ್ನಿಂಗ್ ಹ್ಯಾಂಡ್ ಟಚ್ ತಂದಂತ ಆಟಗಾರ್ತಿ ರೈಟ್ ಇನ್ ಮೇಲೆ ಉತ್ತಮವಾದ ಹಿಡಿತ, ಆದರೂ ವಿಫಲ. 1 ಅಂಕ ಉಡುಪಿ ತಂಡಕ್ಕೆ. 9-8 ಇನ್ ಫೇವರ್ ಆಫ್ ಉಡುಪಿ. ನಿಧಾನವಾಗಿ ಉಡುಪಿ ತಂಡ. Do or die, decide raid, ಮಾಡು ಇಲ್ಲವೇ ಮಡಿ, ಹೊಕ್ಕು ಮಡಿ ಇಲ್ಲ ಸಿಕ್ಕು ಸಾಯ್. ಉತ್ತಮವಾದ ಆಂಕಲ್ ಹೋಲ್ಡ್, 1 ಅಂಕ ಉಡುಪಿ ತಂಡಕ್ಕೆ. 10-8. First half official time out taken by Udupi. Next match between Haveri versus Ganga Sports. Both teams are kept ready. This tournament's last quarter-final match between Haveri versus Ganga Sports. This match is played each 10 minutes per half. Score 10 Udupi, 8 Delhi. ಉಡುಪಿಯ ನೀಲಕಾಯದ ಆಟಗಾರ್ತಿ ಜರ್ಸಿ ನಂಬರ್
ಮೊಹಮ್ಮದ್ ತುಂಬಗೆ ಈ ಕಡೆ ಬರ್ರಿ. ಮೊಹಮ್ಮದ್ ತುಂಬಗೆ ಹಾಗೂ ಹಸನ್ ಸರ್ ಹಾಗೂ ರವಿ ಮಾಲಿಕ್ಪುರ್ ವೇದಿಕೆ ಕಡೆ ಬರಬೇಕು. ಮೊಹಮ್ಮದ್ ಬಂದ್ಬೇಡಿ.
ಲೈನ್ ಕ್ರಾಸ್ ಇಲ್ಲ, ಕಟ್ ಆಗಿದೆ. ಮತ್ತೆ 10-8ರಲ್ಲಿ ಪಂದ್ಯ ಪ್ರಾರಂಭ. ಉತ್ತಮವಾದ ಹಿಡಿತ, 1 ಅಂಕ ದೆಹಲಿ ತಂಡಕ್ಕೆ. 9-10.
ಸದ್ದಾಂ ಬಾಯ್ ಬರ್ರಿ ಈ ಕಡೆ. ನಿಮ್ ಬ್ರದರ್ ಕರ್ಯಾತಾರ ಬರ್ರಿ.
ಜೆರ್ಸಿ ನಂಬರ್ 2 ದೆಹಲಿ के रैडर सेंटर पर एक करते हुए ಕಿಕ್ मारती हुई. ಮತ್ತೆ ಉಡುಪಿ ತಂಡದ 5ನೇ ನಂಬರ್ ಆಟಗಾರ್ತಿಯಿಂದ ದಾಳಿ. ಉತ್ತಮವಾಗಿ ದಾಳಿಯನ್ನು ನಡೆಸ್ತಾ ಇದ್ದಾರೆ. ರೈಟ್ ಕಾರ್ನರ್ ಮೇಲೆ ದಾಳಿ, ಆದರೆ ಅಂಕವಿಲ್ಲ. ಮತ್ತೆ 2ನೇ ನಂಬರ್ ಆಟಗಾರ್ತಿಯಿಂದ ದಾಳಿ. ಬೋನಸ್ ಆಫ್ ಆಗಿದೆ. 5, 6, 6ಕ್ಕಿಂತ ಕಡಿಮೆ ಇದ್ದಾಗ ಉತ್ತಮವಾದ ಕಿಕ್ ಮೂಲಕ ಒಂದು ಅಂಕ ದೆಹಲಿ ತಂಡಕ್ಕೆ. 10 each. First half time score 10 each in favour of Udupi, also Delhi. Next match Haveri versus Ganga Sports.
ಏ
Last quarter final match.
ಏ ಸಣ್ಣ ಹುಡುಗರ, ಏ ಅವ್ರನ್ನೆಲ್ಲ ತೆಗಿ, ಅವ್ರನ್ನೆಲ್ಲ ಈ ಕಡೆ ಗ್ರೌಂಡ್ ಬಿಟ್ಟು ಹೊರಗೆ ಹಾಕ್ರಿ. ತಗೋಲಿ ತಗೋಲಿ ತಗೋ, ಹೊರಗಾಕ ಅವ್ರನ್ನ. ಏ ಅಲ್ಲಿ ಒಂದ್ ರೌಂಡ್ ಸಂತೋಷ್, ಹೊರಗಾಕ ಅವ್ರನ್ನೆಲ್ಲ.
ನನಗೊಂದು ಟೀಚರ್ ಟೀಚರ್ ಕುಂದರ್ಪ ನೋಡ.
ಏ ಈಗ ಸನ್ಮಾನ ಯಾವಾಗ? ಈಗ ಯಾವಾಗ ಸನ್ಮಾನ? ಮ್ಯಾಚ್ ಮುಗಿಲ್ಲ. Okay done. ಹಾ ಸರ, ಸ್ವಲ್ಪ ಅಲ್ಲಿ ಸೈಡ್ ಸರ್ಸ್ರಿ, ಅವ್ರಿಗೆ ಡಿಸ್ಟರ್ಬೆನ್ಸ್ ಆಕೈತ್ರಿ ಅಲ್ಲಿ. ಸ್ವಲ್ಪ ಪೀಚೆ ಜಾ.
ಥೋಡಾ ಪೀಚೆ ಬೇಟಿಯೇ.
ಸ್ವಲ್ಪ ಹೋಗ್ ಪುಟ್ಟ ಉಡುಪಿ.
ಎಲ್ಲಾರು ಸ್ವಲ್ಪ ಹಿಂದ್ ಸರಿಪ್ಪ.
ಸ್ವಲ್ಪ ಹಿಂದ್ ಸರ್ಕು. Okay done. Video ಮಾಡೋರು ಹಿಂದ್ಕೊಂಡ್ರೆ ನಡಿತೈತಿ, ನಡ್ ಸ್ವಲ್ಪ.
ಇದು ಈ ಪಂದ್ಯಾವಳಿಯ ಮೂರನೇ ಕ್ವಾರ್ಟರ್ ಫೈನಲ್ ಮ್ಯಾಚ್ ಉಡುಪಿ ಹಾಗೂ ದೆಹಲಿ ನಡುವೆ ನಡೀತಾ ಇದೆ. 2 10 ಈಚ್ ಆಗಿದೆ. ಈಗ ದೆಹಲಿ ತಂಡದ
ಟೈಸನ್ ಈ ಕಡೆ ಬರ್ಲ ಏನು? ಏ ಬರ್ರಿ ಟೈಸನ್.
ಮತ್ತೆ ಪಂದ್ಯ ಪ್ರಾರಂಭ. ದ್ವಿತೀಯಾರ್ಧದ ಪ್ರಥಮ ರೈಡ್. ದೆಹಲಿ ತಂಡದ 5ನೇ ನಂಬರ್ ಆಟಗಾರ್ತಿಯಿಂದ ದಾಳಿ. ಟೈಮ್ ವೇಸ್ಟ್ ಮಾಡುವ ಒಂದು ತಂತ್ರಗಾರಿಕೆ ಮೊರೆ ಹೋಗಿದ್ದಾರೆ. ಎದುರಾಳಿ ಪಾಳ್ಯದಲ್ಲಿ ಕೇವಲ 4 ಆಟಗಾರ್ತಿಯರಿದ್ದು, ಈ 4 ಆಟಗಾರರಲ್ಲಿ ಔಟ್ ಮಾಡ್ಬೇಕಾದ್ರೆ ಎನ್ ಲೈನ್ ಗೇಮ್ ಆಡ್ಬೇಕು. ಈಗ ಕಟ್ ಲೈನ್ ಗೇಮ್ ಆಡಿದ್ರೆ ಆಗಲ್ಲ. ಮತ್ತೆ ನೀಲಕಾಯದ ಆಟಗಾರ್ತಿ ಉಡುಪಿ ತಂಡದ ಜರ್ಸಿ ನಂಬರ್ 7 ಉತ್ತಮ ದಾಳಿಗಾರ್ತಿ. ರೈಟ್ ರೈಟ್ ನಿಂದ ದಾಳಿ ಪ್ರಾರಂಭ. ಬೋನಸ್ಗಾಗಿ ಪ್ರಯತ್ನ, ಕಾದು ನೋಡೋಣ.
ಮತ್ತೆ ರೈಟ್ ನಿಂದ ಸೆಂಟರ್ ಮೇಲೆ ಅಟ್ಯಾಕ್.
ಸರಿ ಸಾಡಾರ ಈ ಕಡೆ ಬಾ.
ಆದರೆ ಯಾವುದೇ ಅಂಕ ಇಲ್ಲ ಮರಳಿಗೂಡಿಗೆ. ಮತ್ತೆ ಜರ್ಸಿ ನಂಬರ್ 2, ದೆಹಲಿ ತಂಡದ ಎರಡನೇ ನಂಬರ್ ಆಟಗಾರ್ತಿಯಿಂದ ದಾಳಿ. 10 ಈಚ್, 10-10. दोनों बराबर पर चल रहा है, धीरे धीरे स्लोली खेल रहे हैं. दिल्ली टाइम वेस्ट कर थर्ड राइड का official time out. Please obey the orders of, please obey the officials' orders, both team coaches. दोनों कोचों को गुजारिश है, ऑफिशियल का जो भी इंस्ट्रक्शन है वो फॉलो करो. ಉತ್ತಮ ಹಿಡಿತ, ಆದರೂ ಫಲ ಬೋನಸ್ ಪ್ಲಸ್ ಒಂದು ಉಡುಪಿ ತಂಡಕ್ಕೆ. 12-10, 12-10 in favour of Udupi. Third raid, decide raid, do or die. ಮಾಡು ಇಲ್ಲವೇ ಮಡಿ, ಭಕ್ತ ಬಡಿ ಇಲ್ಲ ಸಿಕ್ತು ಸಾಯ್. ಉತ್ತಮವಾದ ಹಿಡಿತ, ಒಂದು ಅಂಕ ಉಡುಪಿ ತಂಡಕ್ಕೆ, 13-10. ಮತ್ತೆ ಉಡುಪಿ ತಂಡದ ಜರ್ಸಿ ನಂಬರ್ 8 ಎಂಡ್ ಲೈನ್ಗೆ ಮಾಡು ಅದೇ ರೀತಿ ಆಡ್ತಾ ಇದ್ದಾರೆ. ತುಂಬಾ ಆಳವಾಗಿ ಎಂಡ್ ಲೈನ್ಗೆ ಮಾಡಿದರೆ ಮಾತ್ರ ಅಂಕ ಬರುವ ಒಂದು ಸಂಭವ. ಬೋನಸ್ ಇರೋದಿಲ್ಲ. ಕೇವಲ 4 ಆಟಗಾರರು ಇದ್ದಾಗ ಪಾಯಿಂಟ್ ತರುವುದು ಅಷ್ಟು ಸುಲಭವಲ್ಲ. ಮತ್ತೆ ಸಮಯ ವ್ಯರ್ಥ ಮಾಡುವ ಒಂದು ತಂತ್ರಗಾರಿಕೆ. ಜರ್ಸಿ ನಂಬರ್ 2 ಟೈಮ್ ವೇಸ್ಟ್ ಮಾಡುವ ಒಂದು ತಂತ್ರಗಾರಿಕೆ. ಬಹುಶಃ ಥರ್ಡ್ ರೈಡ್ಗೆ ಪ್ಲಾನ್ ಮಾಡ್ತಾ ಇದೆ ದೆಹಲಿ ತಂಡ. ಇದಾದ ನಂತರ ಹಾವೇರಿ ವರ್ಸಸ್ ಗಂಗಾ, ಕೊನೆಯ last quarter final match between Ganga Sports versus Haveri. Beside raid ಮಾಡುವ ಒಂದು ತಂತ್ರಗಾರಿಕೆ, ಆದರೂ ಅಂಕ ಇಲ್ಲ. ಎರಡೂ ತಂಡಗಳು ಸಮಯ ವ್ಯರ್ಥ ಮಾಡುವ ಒಂದು ತಂತ್ರಗಾರಿಕೆ ಮೊರೆ ಹೋಗಿವೆ. ಮತ್ತೆ ಜೆರ್ಸಿ ನಂಬರ್ 3 ಉಡುಪಿ ತಂಡದ ಆಟಗಾರ್ತಿಯಿಂದ ಸೆಂಟರ್ನಿಂದ ಬ್ಯಾಕ್ಲೈನ್ ಕಟ್ ಮಾಡಿ ರೈಟ್ ಕಾರ್ನರ್ನಿಂದ ಕಾರ್ಪಿಯನ್ ಕಿಕ್ ಮಾಡುವ ಪ್ರಯೋಗ, ಸೆಂಟರ್ ಮೇಲೆ ಪ್ರಯೋಗ, ಲೆಫ್ಟ್ ಕಾರ್ನರ್ ಮೇಲೆ ಚಾರ್ಜ್ ಮಾಡುವ ಒಂದು ಯತ್ನ. ಡೀಪ್ ಆಗಿ ಹೋಗಿದ್ದಾರೆ, ಉತ್ತಮವಾಗಿ push, both out, both out. ಒಬ್ರು ಡಿಫೆಂಡರ್ ಔಟ್, ಒಬ್ರು ರೈಡರ್ ಔಟ್. 14-11, 14-11, 12-14, 12-14 in favour of Udupi. Udupi ತಂಡ 2 ಅಂಕಗಳಿಂದ ಮುನ್ನಡೆಯಲ್ಲಿದೆ. ಡೀಪ್ ಆಗಿ ಆಡ್ತಾ ಇದ್ದಾರೆ. ದಿಲ್ಲಿ ಆಟಗಾರರು ಚಿಕ್ಕವರಿದ್ದರೂ ಡಿಫೆನ್ಸ್ ತುಂಬಾ ಸ್ಟ್ರಾಂಗ್ ಆಗಿದೆ. ಉತ್ತಮ ಹೊಂದಾಣಿಕೆಯ ಆಟ ಎರಡು ತಂಡದಲ್ಲಿ ಕಂಡು ಬರ್ತಾ ಇದೆ. ಅದಕ್ಕಾಗಿ ಪ್ರತಿ ಅಂಕಕ್ಕಾಗಿ ಎರಡು ತಂಡಗಳಿಂದ ತುಂಬಾ ಪೈಪೋಟಿ. ಮತ್ತೆ ಅಡ್ವಾನ್ಸ್ ಟ್ಯಾಕಲ್ ಮಾಡುವ ಯತ್ನದಲ್ಲಿ ಉಡುಪಿ ತಂಡ, ಕಿಕ್ ಮಾಡುವ ಯತ್ನ, ಲೆಫ್ಟ್ ಕವರ್ ಮೇಲೆ ಚಾರ್ಜ್ ಮಾಡ್ತಾ ಇದ್ದಾರೆ. ಲೆಫ್ಟ್ ಕಾರ್ನರ್ ಮೇಲೆ ಉತ್ತಮ ಥೈ ಹೋಲ್ಡ್, 1 ಅಂಕ ಉಡುಪಿ ತಂಡಕ್ಕೆ. 15-12. Second half, first time out taken by Udupi. Next match, Haveri versus Ganga Sports. This is last call for them. 14-15.
ಕೊನೆಯ 5 ನಿಮಿಷ.
14-15.
ಕೊನೆಯ 5 ನಿಮಿಷ.
आखिरी 5 मिनट का खेल बचा है।
Remaining 5 minutes.
आखिरी 5 मिनट। 14-15 in favour of Udupi.
ಏ
सिर्फ एक अंक से पीछे है Delhi.
ಏ ಕುಂಡ್ರ. ಹೇ.
Second half, first time out taken by Delhi. देखिए कुछ प्लेयर चेंज करने का ये कर रहे हैं, देखना पड़ेगा।
11 out, 1 in.
12 number, 11 number बाहर, 1 नंबर अंदर।
14-15 in favour of Udupi. सिर्फ एक अंक से आगे है उडुपी। देखना पड़ेगा, कुछ भी हो सकता है इस मैच में, कोई भी टीम जीत सकता है। दिल्ली का डिफेंस बहुत अच्छा है। अगर इधर देखें तो उडुपी का भी डिफेंस अच्छा है, उसमें भी राइडिंग भी अच्छा है। सिर्फ दिल्ली का राइडिंग कमजोर दिख रहा है। ಮತ್ತೊಮ್ಮೆ ಎರಡನೇ ನಂಬರ್ ಆಟಗಾರ್ತಿಯಿಂದ ಶೀಘ್ರವೇ ಒಂದು ರೈಡ್ ಮುಕ್ತಾಯ, ಕೇವಲ 10 ಸೆಕೆಂಡ್ ಒಳಗಾಗಿ. ಮತ್ತೆ ಉಡುಪಿ ತಂಡದ ಮೂರನೇ ನಂಬರ್ ಆಟಗಾರ್ತಿಯಿಂದ ದಾಳಿ. ಉಡುಪಿ ದಿಲ್ಲಿ ತನ್ನ ಡಿಫೆನ್ಸ್ಗೆ ಉತ್ತಮವಾದ ಹಿಡಿತ, ಅದ್ಭುತವಾದ ಹಿಡಿತ.
ಉತ್ತಮ ಟ್ಯಾಕಲ್, ಕ್ಲಾಪ್ ಬರ್ರಿ ದೊಡ್ಡದಾರ.
ಒಂದು ಅಂಕ ದೆಹಲಿ ತಂಡಕ್ಕೆ, 15 ಸಮ. ಜೋರಾದ ಚಪ್ಪಾಳೆ. ದಿಲ್ಲಿ ಹುಡುಗಿಯರು ಚಿಕ್ಕವರಾದ್ರೂ ಉತ್ತಮವಾಗಿ ಟಕಲ್ ಮಾಡ್ತಾ ಇದ್ದಾರೆ. ಅವರು ತಮ್ಮ ಕಮಜೋರಿ ರೈಡ್ ನಲ್ಲಿ ಇದ್ರು ಇಮಿಡಿಯೇಟ್ ರೈಡ್ ಮುಗಿಸ್ತಾ ಇದ್ದಾರೆ.
Third raid, do or die.
ಆಕ್ರಿ ಉತ್ತಮ ಹಿಡಿತ, ಒಂದು ಅಂಕ ಉಡುಪಿ ತಂಡಕ್ಕೆ, 16-15. 16-15. 16 ಉಡುಪಿ, 15 ದೆಹಲಿ. देखना पड़ेगा, दिल्ली का डिफेंस तो बहुत अच्छा है।
ಕೊನೆಯ 3 ನಿಮಿಷ.
आखिरी 3 मिनट का खेल, लास्ट 3 मिनट्स टू गो. ಉಡುಪಿಯವರು ಎತ್ತರದಿಂದ ಆಡಬೇಕು. ದಿಲ್ಲಿಯ ಡಿಫೆನ್ಸ್ ತುಂಬಾ ಚೆನ್ನಾಗಿದೆ. ಅವ್ರ ರೈಡ್ ಕಮ್ಜೋರ್ ಇದೆ. ಅವ್ರ ರೈಡ್ ಬಂದಾಗ ನೀವು ಟ್ಯಾಕಲ್ ಮಾಡಿದ್ರೆ ನಿಮಗೆ ಒಂದು ಅಡ್ವಾಂಟೇಜ್. ಆದರೆ ದಿಲ್ಲಿ ನೋಡ್ರಿ, ಇಮಿಡಿಯೇಟ್ ವಾಪಸ್ ಬಂದ್ಬಿಡ್ತಾರೆ. ಥರ್ಡ್ ರೈಡ್ ಸ್ಟ್ರಾಟಜಿಕ್ಸ್ ಆಡ್ತಾ ಇದ್ದಾರೆ. ಕಾದು ನೋಡ್ಬೇಕು, ಈ ಸಲ ಹಿಡಿತಾರ ದಿಲ್ಲಿಯ ಹುಡುಗಿಯರು. ಅದ್ಭುತವಾದ ಟ್ಯಾಲೆಂಟ್ ಇರುವುದು, ಅದ್ಭುತ ಟ್ಯಾಕಲ್ ಸ್ಕಿಲ್ಸ್ ಹೊಂದಿರುವಂತಹ ತಂಡ. ಒಂದು ಲೈನ್ ಔಟ್, ಒಂದು ಅಂಕ ಉಡುಪಿ ತಂಡಕ್ಕೆ, 17, 17-15 in favour of Udupi. End line game ಆಡಲು ಹೋಗಿ ತಾವೇ ಉತ್ತಮವಾದ ಹಿಡಿತ, ಒಂದು ಅಂಕ ಉಡುಪಿ ತಂಡಕ್ಕೆ, 18-15. सुपर टैकल ऑन है। अगर आपको कम बैक करना है तो ये 8 नंबर जर्सी लड़की को आपको पकड़ना चाहिए।
ಸಂಖ್ಯೆ ಸುತ್ತೈತೆ.
ರೈಡ್ ಇಲ್ಲ ಅವರು ಅಷ್ಟೇ.
ಉಡುಪಿ ತಂಡದ ನಿಧಾನವಾಗಿ ಟೈಮ್ ವೇಸ್ಟ್ ಮಾಡುವ ಒಂದು ತಂತ್ರಗಾರಿಕೆ ಮೊರೆ ಹೋಗಿದ್ದಾರೆ. They are doing. ಮತ್ತೆ ಜೆರ್ಸಿ ನಂಬರ್ 2 ಉಡುಪಿ ತಂಡದ ಮೇಲೆ ದಾಳಿ. ಉತ್ತಮವಾದ ಹಿಡಿತ, 1 ಅಂಕ ಉಡುಪಿ ತಂಡಕ್ಕೆ, 19-15. ಕೊನೆಯ 1 ನಿಮಿಷ. 1 + 2, 3 points to Udupi. 22-15, 22-15.
Udupi ತಂಡಕ್ಕೆ ಟೈಮ್ ಔಟ್ ಕ್ಲೋಸ್ ಆಗಿದೆ.
इस मैच के बाद हावेरी वर्सेस गंगा स्पोर्ट्स, ये इस टूर्नामेंट का आखिरी क्वार्टर फाइनल मैच. लगभग 1 मिनट में गेम खत्म होता है. खत्म होने के बाद तुरंत आपको मैदान पर एंट्री होना चाहिए. ಲೆಫ್ಟ್ ಕಾರ್ನರ್ ಮೇಲೆ ಚಾರ್ಜ್ ಮಾಡುವಂತ ಯತ್ನ, ಟ್ಯಾಕಲ್ ಮಾಡುವ ಯತ್ನ ಎಲ್ಲವೂ ನಡೀತಾ ಇದೆ. ನೋಡೋಣ. 5ನೇ ನಂಬರ್ ಆಟಗಾರಿ ಉತ್ತಮ ಹಿಡಿತ, 1 ಅಂಕ ಉಡುಪಿ ತಂಡಕ್ಕೆ, 23-15. 8 ಅಂಕಗಳ ಬೃಹತ್ ಮುನ್ನಡೆ ಉಡುಪಿ ತಂಡಕ್ಕೆ. ಉತ್ತಮ ಹಿಡಿತ, ಅದ್ಭುತ ಹಿಡಿತ. ಬಾಕ್ಲೈನ್ ನಲ್ಲಿ ಹಿಡಿದು ಹಾಕಿದ್ದಾರೆ ನೀಲಕಾಯದ ಆಟಗಾರರು. Double entry, technical point to Udupi, 24-16. ನೋಡ್ಬೇಕು, ಲೆಫ್ಟ್ ಕಾರ್ನರ್ ಅದ್ಭುತ ಆಟ. What catch! 1 ಅಂಕ ಉಡುಪಿ ತಂಡಕ್ಕೆ, 25-16. ಇದರೊಂದಿಗೆ ಪಂದ್ಯ ಮುಕ್ತಾಯ. 9 ಅಂಕಗಳಿಂದ ಉಡುಪಿ ತಂಡ ಜಯಶಾಲಿಯಾಗಿದೆ. ಉಪಾಂತ್ಯ ಪಂದ್ಯವನ್ನು ಪ್ರವೇಶಿಸಿದ ಎರಡನೇ ತಂಡ ಇದಾಗಿದ್ದು. Next match Haveri versus Ganga Sports. This tournament का ಲಾಸ್ಟ್.
ರವಿ ಮಾಲಿಂಪುರ್.